ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಇದು ಏನು ಹಿಂದುತ್ವ ಹಿಂದುತ್ವ ಇವ್ರು ಧರ್ಮಿಸಿದ ಯಾವ ಜಾತಿರಿ ಲಿಂಗಾಯತ ಪಂಚಮಸಾಲಿ ಅಂತ ಹೇಳ್ತೀರಾ ಮತ್ತು ಲಿಂಗಾಯತಕ್ಕೊಂದು ಧರ್ಮ ಇಲ್ಲ ಇದು ಗುರುಗಳಿಲ್ಲ ಇದ್ದಾಗ ಇವ್ರು ಯಾಕಂದ್ರೆ ಹಿಂದುತ್ವ ಹಿಂದುತ್ವ ಅಂತ ಪ್ರತಿಪಾದ ಮಾಡ್ತಾರೆ ಎಲ್ಲಿದೆ ಹಿಂದುತ್ವ ಏನು ಒಂದೇ ಜನ ಇದೆಯಾ ದೇಶದಲ್ಲಿ ಯಾವ ದೇಶದಲ್ಲಿ ಜನಿಸಿದೀನಿ ಅನ್ನೋದು ಅರಿವಿಲ್ಲ ಅವರಿಗೆ ಅವ್ರಿಗೆ ಸುಮ್ಮನೆ ಒಂದು ಧರ್ಮದ ಆಧಾರಕ್ಕೆ ಮಾತಾಡೋದು ಅದೇ ಆ್ಯತ್ ಅಲ್ಪಸಂಖ್ಯಾತರ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು ಅದ್ರ ಮೇಲೆ ಕೆಲವ್ ಈ ಪುಣ್ಯಾತ್ಮ ಈ ಸಾರಿ ನೀವ್ ತಾಕತ್ತಿದ್ರೆ ಈಗ ಹೆಂಗಾರು ಚಾಟನೆ ಮಾಡಿದಾರಲ್ಲ ಇವ್ನ ಇಂಡಿಪೆಂಡೆಂಟ್ ಇಂದ್ರೆ ರಿಲೆಕ್ಷನ್ ರಾಜೀನಾಮೆ ಕೊಟ್ಟು ನಾಳೆ ಇವ್ನ ತಾಕತ್ ತೋರಿಸ್ತೀವಿ ನಾವು ಬಂದು ನಾನೇನಿಂದ ಇರ್ತೀನಿ ತಾಕತ್ತಿದ್ರೆ ಇವತ್ತು ನನ್ನ ಪಕ್ಷದಲ್ಲಿ ವಿನಂತಿ ಮಾಡ್ಕೋತೀನಿ ನನಗೆ ಟಿಕೆಟ್ ಕೊಡಿ ಕಾಂಗ್ರೆಸ್ ಇವತ್ತು ಇವ್ರದ್ದು ನಾನೇನಿರ್ತೀನಿ ನೆರವೇರ್ ಟೋಟಲಿ ಒಂದು ನೆಡೆ ಇಲ್ಲ ನುಡಿ ಇಲ್ಲ ಪದ್ಧತಿ ಒಂದು ಪಕ್ಷದಲ್ಲಿ ನಿಯತ್ತಾಗಿ ಇಲ್ಲ ಇಂಥವ್ರು ಯಾರಿಗೆ ಗೌರವ ಕೊಡ್ತಾರ ಯಾವ ಪಕ್ಷದಲ್ಲಿ ಒಂದ್ಸಾರಿ ಟಿಪು ಸುಲ್ತಾನ್ ವೇಷ ಹಾಕ್ತಾರ ಸಾರಿ ಹಿಂದೂ ಅಂತ ಒಂದು ಸಾರಿ ಆ ಧರ್ಮ ಅಂತ ಹೇಳ್ತಾರ ಇಂಥವ್ರು ಯಾರು ನಿಮ್ತಾರೀ ಇಂಥವ್ರು ಬಾ ಜನ ಊಟಿ ಸತ್ವಗಾರ ಈಗ ಹೀಗೆ ರಾಷ್ಟ್ರ ನೋಡ್ತಾ ಬಂದಿದೆ ಇಂಥವ್ರು ಏನು ಗೌರವ ಕೊಡೋದು ತಿಳಿಕೆಡ್ಸ್ಕೊಳಗೆ ಆಗ್ತಿಲ್ಲ